ಹೊಸದಾಗಿ ಯಾರು ಚಿತ್ರ ನಿರ್ಮಾಣ ಮಾಡಕ್ಕೆ ಬರ್ತಾ ಇದ್ದಾರೆ, ಇನ್ನೂರೈವತ್ತು ಜನ ಯಾರಿದ್ದಾರೆ ಇವತ್ತು, ಆ ಇನ್ನೂರೈವತ್ತು ಜನ ನಿರ್ಮಾಪಕರು ಅವರು ನಿಜವಾಗ್ಲೂ ಇವತ್ತು ಕಾರ್ಮಿಕರಿಗಾಗಲಿ ಚಿತ್ರರಂಗನ ನಡೆಸ್ ನಡೆಸ್ತಾ ಇರೋದು ಅವರೇ. ಅವರನ್ನ ಉಳಿಸ್ಕೋಬೇಕು ನಾವು, ಅವರನ್ನ ಕಾಪಾಡ್ಕೋಬೇಕು ನಾವು ಅನ್ನೋ ಮಾತನ್ನ ಹೇಳ್ದೆ ನಾನು ಚೇಂಬರಲ್ಲಿ. ಅದನ್ನ ಮಾಡ್ಬೇಕು ನಾವು. ಅದನ್ನ ಎಷ್ಟು ನಾವು ಅವ್ರನ್ನ ಉಳಿಸ್ಕೋತೀವೋ ಅಷ್ಟು ಚಿತ್ರ ನಿರ್ಮಾಣ ಆಗುತ್ತೆ, ಕಾರ್ಮಿಕರಿಗಾಗಲಿ ಎಲ್ರಿಗೂ ಕೆಲಸ ಸಿಗುತ್ತೆ. ಇಲ್ಲ ಅಂದರೆ ಖಂಡಿತವಾಗ್ಲೂ ನಾವು ಇನ್ನೆರಡು ಮೂರು ವರ್ಷಗಳಲ್ಲಿ ಮೂವತ್ತು ನಲವತ್ತು ಚಿತ್ರ ನಿರ್ಮಾಣ ಆದರೆ ಕನ್ನಡದಲ್ಲಿ ಆಶ್ಚರ್ಯ ಪಡಬೇಕಾಗಿಲ್ಲ ಅನ್ನೋ ಒಂದು ಮಾತನ್ನ ನಾನು ಹೇಳಿದೆ. ನಾವು ಮಾಡ್ತೀವಿ, ಒಂದು ನಾಲ್ಕು ಜನ ಹೀರೋಗಳಿದ್ದಾರೆ ದೊಡ್ಡವರು, ನಾವು ನಾಲ್ಕು ಜನ ಪ್ರೊಡ್ಯೂಸರ್ಸು ದೊಡ್ಡ ದೊಡ್ಡ ಸಿನಿಮಾ ಮಾಡೋರು ಇದ್ದೀವಿ. ನಾವೆಲ್ಲ ವರ್ಷದಲ್ಲಿ ಒಂದು ನಾಲ್ಕು ಹಬ್ಬ ಬಂದರೆ ಹಬ್ಬ ಬಂದಾಗ ಅವ್ರಿಗೆ ಊಟ ಹಾಕ್ತೀವಿ ಅಷ್ಟೇ. ನಾವು ದಿನನಿತ್ಯ ಊಟ ಹಾಕ್ತಾರವರು ಈ ನಿರ್ಮಾಪಕರು. ಅವರಿಗೆ ಸಿನಿಮಾ ಗೊತ್ತಿರಲ್ಲ ಕೆಲವ್ರಿಗೆ, ಅವರಿಗೆ ವ್ಯಾಪಾರ ಗೊತ್ತಿಲ್ಲ ಸಿನಿಮಾದಲ್ಲಿ. ಎಲ್ಲ ಥರದ ಕಷ್ಟಗಳು ಅನುಭವಿಸ್ಕೊಂಡು ಚಿತ್ರ ನಿರ್ಮಾಣ ಮಾಡ್ತಾ ಇದ್ದಾರೆ, ಸೋಲ್ತಾ ಇದ್ದಾರೆ, ಸೋಲ್ತಾ ಇದ್ದಾರೆ, ಸೋಲ್ತಾ ಇದ್ದಾರೆ. ಗೆಲ್ಲೋರು ಮೂರು ನಾಲ್ಕು ಐದು ಜನನ. ವಾರದಲ್ಲಿ ಎಂಟು ಹತ್ತು ಹನ್ನೊಂದು ಹನ್ನೆರಡು ಸಿನಿಮಾ ರಿಲೀಸ್ ಆಗ್ತಾ ಇದ್ದಾರೆ ಇವತ್ತು. ಅಲ್ಲೆಲ್ಲ ಎರಡು ಶೋ ಕೊಡ್ತಾರೆ, ಇಲ್ಲೆಲ್ಲ ಒಂದು ಶೋ ಕೊಡ್ತಾರೆ, ಅಲ್ಲೆಲ್ಲ ಮೂರು ಶೋ ಕೊಡ್ತಾರೆ. ಆ ಮೂರು ಶೋ ನನಗೆ ಗೊತ್ತಿರಲ್ಲ, ಪತ್ರಿಕೆಯಲ್ಲಿ ಹಾಕಿರ್ತೀವಿ, ಫೋನ್ ಮಾಡಿದ್ರೆ ಥಿಯೇಟ್ರಲ್ಲಿ ಇಲ್ಲ ತೆಗೆದಾಯ್ತಲ್ಲ ನಿಮ್ಮ ಥಿಯೇಟ್ರು ಅಂತಾರೆ, ನಿಮ್ಮ ನಿಮ್ಮ ಸಿನಿಮಾ ತೆಗೆದಾಯ್ತಲ್ಲ ಅಂತ ಥಿಯೇಟ್ರ್ ಅವ್ರು ಹೇಳ್ತಾರೆ. ಯಾಕ್ರಿ ಕಲೆಕ್ಷನ್ ಇಲ್ಲ, ಏನೇನೋ ಒಂದಿರ್ತಾರೆ ರೀಸನ್. ನಾವು ಯಾರನ್ನೂ ಬ್ಲೇಮ್ ಮಾಡೋ ಪರಿಸ್ ಪರಿಸ್ಥಿತಿಯಲ್ಲಿ ಇಲ್ಲ. ಸೊ ಇದೆಲ್ಲ ನೋಡ್ತಾ ಇದ್ರೆ ಹಿರಿಯರಾದಂಥ ಡಾಕ್ಟರ್ ರಾಜ್ಕುಮಾರ್ ಅವರಾಗ್ಬೋದು, ಪಾರ್ವತಮ್ಮ ರಾಜ್ಕುಮಾರ್ ಅವರು, ಅಂಬರೀಷ್ ಅವರು, ವಿಷ್ಣು ವಿಷ್ಣು ಸರ್ ಆಗ್ಬೋದು, ಶಂಕರ್ನಾಗ್ ಅವರು ಆಗ್ಬೋದು, ಎಲ್ಲರೂ ಈ ಚಿತ್ರರಂಗನ ಕಟ್ಟೋದಕ್ಕೆ ಎಷ್ಟು ಕಷ್ಟಪಟ್ಟರು ಅಂತ ಒಂದು ನೈಂಟಿ ಪರ್ಸೆಂಟ್ ಜನ ಕೇಳಿರ್ಬೋದು. ಆದರೆ ನಾನು ಒನ್ ಟು ಒನ್ ಕೂತ್ಕೊಂಡು, ನಾವು ಹಿರಿಯರು ಸುಮಾರು ಜನ ಒಂದಷ್ಟು ಜನ ಇದ್ದೀವಿ, ದೊಡ್ಡಣ್ಣವ್ರಾಗ್ಬೋದು, ಹಿರಿಯ ಕಲಾವಿದರು ತುಂಬ ಜನ ಇದ್ದಾರೆ, ಚಿತ್ರರಂಗದ ಹಿರಿಯ ನಿರ್ಮಾಪಕರು ಸುಮಾರು ಜನ ಇದ್ದಾರೆ. ಅಷ್ಟೇ ಜನಕ್ಕೆ ಗೊತ್ತು ಅವರೆಲ್ಲ ಹೇಳಿದ್ದನ್ನ, ಅವರ ಹೇಳಿದ್ದನ್ನು ಕೇಳಿದ್ದು, ಅವ್ರ ಜೊತೆಲಿದ್ದು ಓಡಾ ಹೋರಾಟ ಮಾಡಿದವರು ಇವತ್ತು ಯಾರು ಇಲ್ಲ. ನಿಜ ಹೇಳ್ಬೇಕು ಅಂದರೆ ಆ ಹೋರಾಟದ ಬಗ್ಗೆ ಎಲ್ಲ ಕೇಳ್ತಾರೆ, ನಮ್ಗೆ ಮೈ ಜುಮ್ ಅನ್ನುತ್ತೆ. ಒಂದೊಂದು ಕನ್ನಡ ಚಿತ್ರ ಇಲ್ಲಿ ಬಿಡುಗಡೆ ಆಗಬೇಕು, ಒಂದೊಂದು ಕನ್ನಡ ಚಿತ್ರ ಇಲ್ಲಿ ನಿರ್ಮಾಣ ಆಗಬೇಕು ಅಂದ್ರೆ ಎಷ್ಟು ಕಷ್ಟಪಟ್ಟಿದ್ದೀವಿ ನಾವು ಅನ್ನೋದನ್ನೆಲ್ಲ ಅವ್ರು ಹೇಳ್ಕೊಂಬಂದಾಗ, ಇಷ್ಟೇ ಅಲ್ಲ, ಇವರಿಗೆ ಬೆನ್ನೆಲುಬಾಗಿ ಎಷ್ಟೋ ಕನ್ನಡ ಸಂಘ ಸಂಸ್ಥೆಗಳೆಲ್ಲ ನಿಂತು ಆ ಸಂದರ್ಭದಲ್ಲಿ ಚಿತ್ರರಂಗನ ಬೆಳೆಸಿದ್ದಾರೆ. ಇವತ್ತು ನಾನು ಒಬ್ಬ ನಿರ್ಮಾಪಕನಾಗಿ ಅವೆಲ್ಲ ಕೇಳಿ, ಅವೆಲ್ಲ ನಾನು ಅವರ ಕಷ್ಟಗಳನ್ನು ಅರ್ಥ ಮಾಡಿಕೊಂಡು ಚಿತ್ರರಂಗನ ಇಷ್ಟು ಮಟ್ಟಕ್ಕೆ ನಾನು ಒಬ್ಬ ನನ್ನ ಚಿತ್ರಗಳು ಮಾಡ್ಕೊಂಬಂದೆ, ನಾನು ಒಂದು ಚಿತ್ರರಂಗನ ಬೆಳೆಸ್ಕೊಂಬಂದು ಈ ಸಂದರ್ಭದಲ್ಲಿ ಅದು ಪಾತಾಳಕ್ಕೆ ಹೋಗ್ತಾ ಇದೆ ಅಂತ ಗೊತ್ತಾದಾಗ ತುಂಬ ನೋವಾಗುತ್ತೆ.
ಸತ್ಯ ಹೇಳಬೇಕು ಅಂದರೆ ಮುಂಚೆ ಥರ ನಮ್ಗೆ ಆ ಹಿರಿಯರಲ್ಲಿ ಇದ್ದಂಥ ಒಗ್ಗಟ್ಟು ಇವತ್ತು ನಮಗಿಲ್ಲ ಅನ್ನೋದನ್ನು ಓಪನ್ ಆಗಿ ಹೇಳ್ತೀನಿ ನಾನು. ಅವ್ರವ್ರದ್ದು ಅವ್ರವ್ರ ಕೆಲಸ ಏನು ಎತ್ತ ಎಲ್ಲ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಇಂಥ ಸಂದರ್ಭದಲ್ಲಿ ನಾವು ಯಾರು ಯಾರ ಮೊರೆ ಹೋಗ್ಬೇಕು? ದೇವ್ರ ಮೊರೆನೇ ಹೋಗ್ಬೇಕು ನಾವು, ದೇವ್ರ ಮೊರೆನೇ ಹೋಗ್ಬೇಕು ನಾವು. ನೂರಾರು ಮೀಟಿಂಗ್ ಮಾಡಿದ್ದೀವಿ ಚೇಂಬರಲ್ಲಿ, ಏನು ಪ್ರಯೋಜನ ಆಗಲ್ಲ. ಯಾಕಂದರೆ ಅವ್ರ ಕಂಟ್ರೋಲಲ್ಲೂ ಇಲ್ಲ, ಏನು ಮಾಡೋಕ್ಕಾಗಲ್ಲ ಇದು. ಸೊ ಒಂದು ಪೂಜೆ, ಒಂದು ದೇವ್ರ ಮೊರೆ ಹೋಗಿ ಚಿತ್ರರಂಗನ, ನಮ್ಮ ಕನ್ನಡ ಚಿತ್ರರಂಗನ ಕಾಪಾಡಪ್ಪ ಭಗವಂತ ಅನ್ನೋ ಒಂದು ಒಳ್ಳೆ ದಿನ ಅಂತ ಹೇಳಿದ್ರು. ಅವತ್ತೇನೋ ನಮಗೆ ಫಲ ಸಿಗ್ಬೋದು ಅನ್ನೋ ಉದ್ದೇಶದಿಂದ ಈ ಪೂಜೆ ಹೋಮ ಮಾಡ್ತಾಯಿದ್ದೀವಿ ಅಷ್ಟೇ, ಬೇರೆ ಇನ್ನೇನು ಉದ್ದೇಶ ಇಲ್ಲ.
ಸರ್, ಅದೇ ಒಗ್ಗಟ್ಟಿಲ್ಲ ಅಂತ ಒಂದು ಮಾತು ಹೇಳಿದ್ರು. ನೀವು ಆಸ್ ಅ ಪ್ರೊಡ್ಯೂಸರ್, ನೀವು ಇವತ್ತಿನ ಟಾಪ್ ಸ್ಟಾರ್ಗಳು ಯಾರಿದ್ದಾರೆ ಅವರೆಲ್ಲರ ಜೊತೆನಲ್ಲೂ ಸಿನಿಮಾ ಮಾಡಿದ್ದೀರಾ, ಎಲ್ಲರೂ ಪರಿಚಯ ಇದ್ದಾರೆ. ಕುತ್ಕೊಂಡು ಅವ್ರ ಜೊತೆನಲ್ಲಿ ಮಾತಾಡಿ ಆ ಒಗ್ಗಟ್ಟು ಮೂಡಿಸುವಂಥ ಒಂದು ಪ್ರಯತ್ನ ಮಾಡ್ಬೋದಾ? ಆಗಿತ್ತಾ, ಹೇಗಿತ್ತು?
ಅದೇ ನಿಮ್ಮ ಇದು ತಿದ್ತೀನಿ ನಾನು ನಿಮ್ಮನ್ನು. ಅಂದರೆ ಒಗ್ಗಟ್ಟಿಲ್ಲ ಅಂದರೆ ಬರೀ ಕಲಾವಿದರಲ್ಲಿ ಒಗ್ಗಟ್ಟಿಲ್ಲ ಅಂತ ನಾನು ಮಾತಾಡ್ತಾ ಇಲ್ಲ, ಚಿತ್ರರಂಗದಲ್ಲಿ ಒಗ್ಗಟ್ಟಿಲ್ಲ ಅಂತ ಹೇಳ್ತಾ ಇದ್ದೀನಿ.
ಹ್ಮ್ ಹ್ಮ್.
ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಕಲಾವಿದರಲ್ಲಿ ನಾಲ್ಕು ಜನ ಯಾವಾಗ ಬೇಕಾದ್ರೂ ಬರ್ತಾರೆ, ಅವ್ರನ್ನ ಹೆಂಗೆ ಬಳಸ್ಕೋಬೇಕು ಅಂತ ನಮಗೆ ಗೊತ್ತಿದೆ. ಚಿತ್ರರಂಗ ಬಳಸ್ಕೋಬೇಕು ಅವ್ರನ್ನ, ಎಲ್ಲಿಗೆ ಬರ್ಬೇಕು ಅವರು, ಏನು ಮಾಡ್ಬೇಕು ಅವರು, ರೆಡಿ ಇದ್ದಾರೆ ಮಾಡೋದಕ್ಕೆ. ಚಿತ್ರರಂಗಕ್ಕಿಂತ ದೊಡ್ಡವ್ರು ಯಾರೂ ಇಲ್ಲ.